ಪರಂಪರೆ, ಅನುರಾಗಗಳು, ಶಿಸ್ತು, ಮಕ್ಕಳಲ್ಲಿ ಶಿಸ್ತು, ನಾವೆಲ್ಲ ಒಂದು ಮುಂದೆ ಮುಂದೆ ಎಂದು ನಾವೆಲ್ಲ ಭಾರತ. ಹಲವು ಭಾಷೆ, ಹಲವು ವೇಷ, ಹಲವು ಆಚಾರಗಳು, ಹಲವು ವಿಚಾರಗಳು, ಹಲವು ಬಣ್ಣ ಬಣ್ಣದ ಬಟ್ಟೆಗಳಿದ್ದರೂ ಸಹ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಮಕ್ಕಳಿಗೆ ದೊಡ್ಡ ಪ್ರೀತಿಯ ಎಲ್ಲರ ಅಭಿನಂದನೆ ಸಲ್ಲಿಸೋಣ. ನಮ್ಮ ಶಾಲೆಯ ಆಡಳಿತ ಮಂಡಳಿ ಎಸ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಆತ್ಮೀಯರಾಗಿರುವಂತಹ ರಾಜವನ್ನ ಬಳಕೆಯವರು, ನಿಮ್ಮ ಚಪ್ಪಾಳೆ.
ಮುಖ್ಯೋಪಾಧ್ಯಾಯರು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅಧ್ಯಕ್ಷರು ಹಾಗೂ.
ಎಷ್ಟು ಪ್ರಮುಖ ಅಂತಕ್ಕಂಥ ಸಂದೇಶವನ್ನ ಸಾರ್ತಾ ಇದ್ದಾರೆ. ನಾಯಕಿಯಾಗಿ ಸೋನಿಯಾ ಕುಂದರ್, ಹಾಗೆ ತೇಜ ಇಂಟೆ, ಮೋರೆ, ಭೋಸ್ಲೆ, ಹಾಗೆ ಅಂಜಲಿ, ನಸ್ರೀನ್, ಕವಿತಾ.
ಎಲ್ಲ ಮುದ್ದು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ವೃಂದದವರು, SDMC ಪದಾಧಿಕಾರಿಗಳು, ಎಲ್ಲರಿಗೂ ಎಲ್ಲ ಹಬ್ಬದೊಳಗೆ ಇದೊಂದು ವಿಶೇಷವಾದ ಹಬ್ಬ. 76 ವರ್ಷ.
ಶಿಕ್ಷಕ ಬಂಧುಗಳೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನವನ್ನೇ ನಾವು ಗಣರಾಜ್ಯೋತ್ಸವದ ದಿನವನ್ನಾಗಿ ನಾವು ಆಚರಿಸ್ತೀವಿ. ಏನಿದ್ರ ವಿಶೇಷತೆ, ಈ ಗಣರಾಜ್ಯೋತ್ಸವದ ವಿಶೇಷತೆ ಏನು ಅನ್ನೋದನ್ನ ನಾವು ಇವತ್ತು ಎಲ್ಲರೂ ಕೂಡ ಅರಿತುಕೊಳ್ಳುವಂತಹ ಒಂದು ಸುಸಂದರ್ಭ ಅಂತ ಹೇಳಿದ್ರಂದ್ರೆ ಹತ್ತು ಹಲವು ಜಾತಿಗಳದಾವ, ಧರ್ಮಗಳದಾವ, ವಿಭಿನ್ನ ಸಂಸ್ಕೃತಿ ಅದ, ವಿಭಿನ್ನ ಭಾಷೆಗಳದಾವ. ಅವೆಲ್ಲ ಭಾಷೆಗಳು ಇದ್ರೂ ಕೂಡ, ನಾವು ವಿಭಿನ್ನ ಧರ್ಮದವರಾಗಿದ್ರು ಕೂಡ ನಾವೆಲ್ಲರೂ ಜಾತ್ಯತೀತ ರಾಷ್ಟ್ರ ಅನ್ನುವಂಥದ್ದು ಪ್ರತಿ ದಿವಸ.
ರೀತಿಯಲ್ಲಿಯೇ ನಾವೆಲ್ಲರೂ ಕರ್ತವ್ಯ ನಿರತರಾಗಿದಾಗ ಮಾತ್ರ ಈ ರಾಷ್ಟ್ರ ಸುಭದ್ರವಾಗಿರ್ತಕ್ಕಂಥ ರಾಷ್ಟ್ರ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಈ ಒಂದು ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ನಾವೆಲ್ಲರೂ, ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಒಡಗೂಡಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ಕರ್ತವ್ಯ.
ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರೇ, ಮುಖ್ಯ ಗುರುಗಳೇ, ಶಿಕ್ಷಕರೇ ಹಾಗೂ ನನ್ನೆಲ್ಲ ಸಹೋದರ ಸಹೋದರಿಯರೇ, ತಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಈ ಸುಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಬಗ್ಗೆ ನನ್ನ ಮನದಾಳದ ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಇಂದು ಇಡೀ ದೇಶಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು, ಪ್ರತಿ ಹಳ್ಳಿಯಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ಗಣರಾಜ್ಯೋತ್ಸವವನ್ನು ನಮ್ಮ ದೇಶದ ಉಕ್ಕಿನ ಮನುಷ್ಯರಾದ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಪರಿಶ್ರಮದಿಂದ ಈ ವಿಶಾಲ ಭಾರತ ದೇಶ ನಮ್ಮದಾಗಿದೆ. ಈ ಭಾರತ ದೇಶದ ಹಲವಾರು ಪ್ರಾಂತ್ಯಗಳು, ಸಾವಿರಾರು ಭಾಷೆಗಳ, ಹಲವಾರು ಧರ್ಮಗಳ ಭಿನ್ನತೆಗಳನ್ನೆಲ್ಲ ಮರೆತು ನಾವೆಲ್ಲರೂ ಒಂದಾಗಿ ಬಾಳುತ್ತೇವೆ, ಏಕತೆಯೊಂದಿಗೆ ಜಗತ್ತಿಗೆ ಮಾದರಿಯಾಗುತ್ತೇವೆ ಎಂದು ಶಪಥಗೈದ ಶುಭ ದಿನ ಈ ಜನವರಿ 26.
And we are celebrating Republic Day. At first, I wish you a very happy Republic Day. Special day of all Indians. Today is 26th January and we are celebrating 26th Republic Day. Republic Day is a national festival of India. We celebrate this day great joy and happiness. Great joy and happiness.
1947 August 15ರಂದು ಸ್ವತಂತ್ರವಾಯಿತು ಮತ್ತು 1950 ಜನವರಿ 26ರಂದು ನಮ್ಮ ಭಾರತ ಸಂವಿಧಾನವು ಜಾರಿಗೆ ಬಂದಿತು. ಭಾರತ ಸಂವಿಧಾನ ಜಾರಿಗೆ ಬಂದಿದ್ದರಿಂದ ಭಾರತದ ಜನತೆಗೆ ಸಮಾನ.
To respect different opinion and our commitment to stay united in diversity. We should.
गणतंत्र दिवस बड़े धूमधाम से मना रहा है। यह हमारा राष्ट्रीय महत्वपूर्ण पर्व है। जैसा कि अगस्त 15 1947 को हमारा भारत स्वतंत्र हुआ था, लेकिन गणतंत्र नहीं हुआ था। हालांकि हमारा भारत का संविधान 26 जनवरी 1950 को लागू हुआ था। तभी से लेकर आज तक हम गणतंत्र दिवस मनाते आ रहे हैं। संविधान, हमारा भारत का संविधान विश्व का बड़ा लिखित संविधान है। डॉक्टर BR Ambedkar ji को भारत का संविधान जनक कहा गया है। हमारे भारत।
ತಮ್ಮೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಮಕ್ಕಳೇ, ಈಗಾಗಲೇ ಹೇಳಿದ ಹಾಗೆ ನಮಗೆ ಸ್ವಾತಂತ್ರ್ಯ ಸರಳವಾಗಿ ಸಿಕ್ಕಿಲ್ಲ. ಸ್ವಾತಂತ್ರ್ಯ ಸಿಗಬೇಕಾದ್ರೆ ಅನೇಕರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅವರಲ್ಲಿ ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಗುರುದೇವ್, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾವು ಕಾಣ್ತೀವಿ. ಅವರು.
26 ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನ. ಯಾಕಪ್ಪ ಅಂತ ಹೇಳಿದ್ರೆ, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ತ್ಯಾಗ ಮತ್ತು ಬಲಿದಾನಗಳ ಮೂಲಕ ಸಿಕ್ಕ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಏನೋ ಸಿಕ್ತು, ಅದರ ಮುಂದೆ.
ನಿಮಗೇಕೆ ಕೊಡಬೇಕ ಕಪ್ಪು? ನೀ ಕಪ್ಪ ಕೊಡಬೇಕ ಕಪ್ಪು.
ಇಲ್ಲಿ ಕತ್ತಲೆ ಮಾಡೋ ಅಧಿಕಾರ ಇರೋದು ನನಗ, ನಿಮಗಲ್ಲ. ಏ ತಾಕರೆ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚಲ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರ ನಾಡೈತಿ. ಇಂಥ ನಾಡಿಗೆ ಈಜುವ ಭಯ ತೋರಿಸ್ತಿ. ಬದುಕೋ ಆಸೆ ನಿನಗೂ ಇದ್ದಂಗಿಲ್ಲ, ಉಳಿಸೋ ಆಸೆ ನನಗೂ ಇಲ್ಲ. ಧನ್ಯವಾದಗಳು.